ಅವನು ಅದು ಸುದ್ದಿಲ್ಲ ಇದು ಸುದ್ದಿಲ್ಲ ಅಂತ ಹದಗೆಡ್ಸಿಟ್ಟು ಮಗ.
ಹೇಳಿದ್ರ ಕೇಳ್ತೇನೆ ನಿಮ್ಮ.
ಅವನವನು ಮೊದ್ಲ ಗೊತ್ತಾಗಿದ್ರೆ ಅವನವನು ಕಾಲ್ ಕಾಲ್ ಮರಿಲಿ ಹೊಡಿತಿದ್ದೆ ಅವ್ರನ್ನ. ಬಿಡೋದು ಬೇಡ ಅವ್ರನ್ನ.
ತಿಕ್ಕಬೇಡ ತಿಕ್ಕಬೇಡ ಅಂದ್ರೆ ನೀರ ಎಲ್ಲಿ ಕೇಳ್ತಿ ಮಾತು?
ಅವನವನ ಆಕಿ ಬೋಳೆ ಅಂತ ಮಾಡಿನ ಆಕಿ ಗಂಡವ. ಬಿಡೋದು ಬೇಡ.
ನೋಡಿ ಹಿಂಗ್ ಮಾಡಿ ಮೋಸ ಮಾಡಿದ್ರು ಬಿಡೋದು ಬೇಡ.
ಇವತ್ತು ಅವ್ರನ್ನ ಮರ್ಡರ್ ಮಾಡೇ ಊರಿಗೆ ಹೋಗುನು.
ಮಾಡದ ಮಲ್ಡ್ರ ಮಾಡದ ಬೇಕಾದಾಗ್ಲಿ.
ಬೇಕಾದಾಗ್ಲಿ ಇವ್ರು ಅವ್ರು.
ಏನ ಮಾಡ್ರ ಮಾಡೋರ ನೀವು?
ಏಯ್ ಏ ಅವ್ವ, ಅಕ್ಕ ಮಾಮ ಬಂದಾರ್ಲಿ.
ಅಕ್ಕ ಮಾಮ,
ಅಕ್ಕ ಆರಾಮದಿ?
ಈಗ ಅಕ್ಕ.
ಅಕ್ಕ ಅನ್ನಕ
ಕೆಲಸ ಆಗ್ಲಿಲ್ಲ ಅಂದ್ರ ಹಂಗ ನಾವು. ಅಯ್ಯವ್ವ, ಕರಿ ಮಾಮನು ಬಂದನ.
ಈಗಾರ ಒಂದ್ ಸ್ವಲ್ಪ ರು ಹತ್ತಲ್ಲ ನಿಮಗ.
ಯಾರು?
ಅಕ್ಕ ಅಂದಿಲ್ಲೋ ಹೆಚ್ಚ ಸಾಕ.
ಎದಕ್ಕ ಎದಕ್ ಹೊಡ್ಯಾಕತ್ತೀರಿ?
ಎದ ಕುಡಿಯಾಕತ್ರಿ? ಮತ್ತ ಮಕ್ಕಳ ಕೊಡ್ತು, ಅದನ್ನ ಮಾಡ್ತು, ಇದನ್ನ ಮಾಡ್ತು, ತಾಯ್ತಾ ಮಾಡ್ತು, ಮಂತ್ರ ಹಾಕು.
ಮತ್ ಮಕ್ಕಳ ಕೊಡ್ತೀವಿ ಅಂದ ಕೂಡಲೇ ನೀ ಯಾಕೆ ಬಂದಿ ಮಠಕ್ಕ?
ಮತ್ ನೀವು ಮಕ್ಕಳ ಕೊಡ್ತು ಅಂದ್ರಿ,
ಮ್ಯಾಲಿಂದ ಉದುರ್ತಾವೇನು ಮಕ್ಕಳು ಮಠಕ್ಕೆ ಬಂದ್ರ? ಹುಚ್ಚ ನನ್ನ ಮಗನ, ಎದಕ್ಕೆ ಬಂದಿ ಮಠಕ್ಕ?
ಮಕ್ಕಳ ಕೊಡ್ತು ಅಂತ ಹೇಳಿ ಅಂದ್ರಿ, ತಾಯ್ತಾ ಕಟ್ತೀರಿ
ಓ, ತಾಯ್ತಾ ಕಟ್ಟಿದ್ರ ಮಕ್ಕಳಾಗತ್ತಾವ ಅಂತ ಬಂದೇನು?
ನೀವೇ ಹೇಳ್ರಿ. ಮತ್ತ
ಏ ನಿಮ್ಮ ಅವ್ರ ತಾಯ್ತಾ ಕಟ್ಕೊಂಡು ಮಕ್ಕಳ ಹಡಿಯೋಂಗಿದ್ರೆ ಎಲ್ಲ ಮದುವೆ ಯಾಕೆ ಹಾಕಿದ್ರು? ಸುಮ್ಮನೆ ರೊಕ್ಕ ಖರ್ಚು ಮಾಡ್ತಿದ್ದಿಲ್ಲ, ತಾಯ್ತಾ ಕಟ್ಕೊಂಡು ಮಕ್ಕಳ ಹಡಿತಿದ್ರು.
ಸರಳ ನಮ್ಮ ಊರು ಬಿಟ್ಟು ಹೋದ್ರಿ ಚಲೋ.
ಯಾಕ ತಪ್ಪು ನಾವು ಅಷ್ಟ ಮಾಡೇವ, ನೀವು ಮಾಡಿಲ್ಲ?
ನಾವೇನ್ ತಪ್ಪು ಮಾಡಿದ್ರಿ?
ಏನು ಮಾಡಿವ ಅಂತ ಕೇಳ್ತಿರಲ್ಲ.
ನಾವು ತಪ್ಪು ಮಾಡಿಲ್ಲ.
ಮಾಡೀರಿ.
ಏನ್ ಮಾಡಿದ್ವಿ?
ಏನು ಮಾಡೀರಿ ವಿಚಾರ ಮಾಡ್ರಿ.
ಏ, ಏನ್ ತಪ್ಪು ಮಾಡಿದ್ ಹೇಳ ನೀನ.
ಏನು ಮಾಡಿರಿ?
ಹಾ, ಹೇಳ.
ಪ್ರತಿ ಒಂದು ಊರಾಗ ಒಂದು ಮಠ ಅಂತ ಇರ್ತೈತಿ.
ಹಾ.
ಮಠಕ್ಕೊಬ್ರು ಸ್ವಾಮಿಗಳು ಇರ್ತಾರ. ನಿಮ್ಮ ಊರಾಗ ಸ್ವಾಮಿಗಳು ಇರ್ತಾರಲ್ಲ ಮಠಕ್ಕೆ?
ಇರ್ತಾರ್ರಿ.
ಆ ಊರಾಗಿನ ಸ್ವಾಮಿಗಳಿಗೆ ಸ್ವಲ್ಪ ಕಿಮ್ಮತ್ ಕೊಡ್ತೀರಿ ನಿಮ್ಮ ಊರು ನೀವು? ಹಾಂ, ಪಾಪ ಸ್ವಾಮಿಗಳು ಎಷ್ಟು ನಿಯತ್ನಿಂದ ಇರ್ತಾರ. ನಮ್ಮ ಊರಿಗೆ ಒಳ್ಳೇದಾಗ್ಲಿ, ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಹಗಲು ರಾತ್ರಿ ತಮ್ಮ ಜೀವನಾನ ತ್ಯಾಗ ಮಾಡಿರ್ತಾರ. ಆದ್ರೆ ಅವ್ರ ಬಗ್ಗೆ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಅವ್ರ ಬಗ್ಗೆನೇ ಮಾತಾಡ್ತಿರ್ತೀರಿ. ಅವ್ರ ಬಗ್ಗೆ ಏನಾದರೂ ಮಾತಾಡ್ಬೇಕಾದ್ರ ಅವ ನಮ್ಮ ಊರಿನ ಸ್ವಾಮಿ ಅವಂದೇನು ಹಚ್ಚಿರಿ ಅಂತೀರಿ. ಅವ್ರ ಕೈಯಾಗ 10 ರೂಪಾಯಿ ಕೊಡ್ಬೇಕಾದ್ರ 10 ಸಲ ವಿಚಾರ ಮಾಡ್ತೀರಿ. ಅದ ನಮ್ಮಂಥ ಕಳ್ಳ ನನ್ನ ಮಕ್ಕಳು ಟಿವ್ಯಾಗ ಯಾರು ಬರ್ತಿರ್ತಾರ, ಹೊಟ್ಟೆ ಪಾಡಿಗಾಗಿ ಯಾರಿಂಥ ವಿಷ ಹಾಕಿ ಸುಳ್ಳು ಸುಳ್ಳು ಹೇಳ್ತಿರ್ತಾರ, ಅಂಥವ್ರನ್ನ ಜಲ್ದಿ ನಂಬ್ತೀರಿ ನೀವು. ಅದಕ್ಕೆ ನಮ್ಮಂಥವ್ರು ಮೋಸ ಮಾಡೋರು ಇದಾವ್ರ, ನಿಮ್ಮಂಥ ಮೋಸ ಹೋಗ್ತೀರಿ ನೀವು. ಮೊದಲು ಊರಾಗ ಏನಿರ್ತಾರಲ್ಲ ಸ್ವಾಮಿಗಳು, ಅವರೇ ನಿಯತ್ನವರು. ಒಬ್ಬ ಸ್ವಾಮಿ ತಪ್ಪು ಮಾಡ್ಯಾನಂತ ಎಲ್ಲರೂ ಹಂಗ ಇರಲ್ಲ. ಮೊದಲು ಅವ್ರಿಗೆ ಬೆಲೆ ಕೊಡ್ರಿ. ನೀವು ಮೋಸ ಹೋಗೋರು ಇರೋತನ ನಮ್ಮಂಥ ಮೋಸ ಮಾಡೋರು ಇದ್ದ ಇರ್ತಾರ. ಏನಿವಾಗ
ಆದ್ರೂ ನೀವು ನಮ್ಮ ಊರಾಗ ಇರಂಗಿಲ್ಲ. ನಮ್ಮ ಊರ್ ಬಿಟ್ಟು ಸರಳ ಹೋಗ್ಬೇಕು ನೀವು.
ಆ ಬಸ್ ಚಾರ್ಜ್ ಯಾರು ನಿಮ್ಮ ಆಯಿ ಕೊಡ್ತಾಳೇನು?
ಎಲ್ಲಾರ ಭಿಕ್ಷಾ ಬೇಡ ಹೋಗ್ರು, ನಾವೇನ್ ಮಾಡೋನು?
ನಡಿ ನಡಿ ಹೋಲ್ ಬಿಡವ್ವ. ಇನ್ನು ಮ್ಯಾಲೆ ನೀ ನಮ್ಮ ಅಕ್ಕಲ್ಲ, ನಮ್ಮವ್ವ ಇದ್ದಂಗೆ ಬಾ.
ಹಾ, ಹೆಂಗ ಬಾ ಹಾದಿಗೆ.
ನೀನ ನಮ್ಮ ಮಮ್ಮಿ, ಇವನ ಕರಿ ಪಪ್ಪ. ನಿನ್ನ ನೋಡಿದ್ರೆ ನಮ್ಮವ್ವ ಹೊಸಪೇಟ್ರೆ ಏನೋ ನೆನಪು ಬರಕತ್ತಾಳ.
ಹೌದು ಹೌದು.
ನಮ್ಮವ್ವ ಸೇಮ್ ನಿನ್ನಂಗ ಇದ್ದಳು. ಅದ ಕಣ್ಣು, ಅದ ಮೂಗು, ಅದ ಬಾಯಿ, ಅದ
ಏ, ಏನು ಮತ್ತ?
ಅದ ಅದ ಕಲರ್ ಅಂದೆ, ಅದ ಕಲರ್ ಅಂದೆ. ಸೇಮ್ ನಿನ್ನಂಗ ಇದ್ದಳವ್ವ. ನಮ್ಮ ಅವ್ವಂದ ಯಾಕೆ ಇಷ್ಟು ನೆನಪು ಬರಕತ್ತೈತಿ ಅಂದ್ರ, ನಾ ಹುಟ್ಟಿಷ್ಟು ದೊಡ್ಡವ ಆದೆ, ನಾ ನಮ್ಮವ್ವನ ಹಾಲ ಕುಡ್ದಿಲ್ಲ.
ಅವನು ಆಗ ನನಗೆ ಸಂಶಯ ಬಂತು, ನೀ ಯಾವಾಗ ಅವು ಅಂದವ ನನಗೆ ಸಂಶಯ ಬಂದಿತ್ತು. ನನಗೆ ಯಾರಿಗೋ ಅವು ಅಂದ ಮಗ ಅಲ್ಲ ಅವ.
ಬರೇ ಅಪಾರ್ಥ ತಿಳ್ಕೊಂತೇನು? ನಾ ಏನಂದೆ, ಹಾಲು ಕುಡ್ದಿಲ್ಲ ಅಂದೆ.
ನಾವು ಪಾಕೆಟ್ ಹಾಲು ತಂದು ಕೊಡೋಣ.
ಪಾಕೆಟ್ ಹಾಲು ಕುಡಿಸ್ಬೇಕಾಗಿತ್ತು.
ಬಾ ನನ್ನ ಕಡೆ ಬಾ, ಹಾಲು ಕೊಡಿಸ್ತಾನ.
ನಡಿ ಮಗನ. ಯಾಕ ನಿಮ್ಮ ಮನ್ಯಾಗ ಹಾಲು ಕುಡಿತೀರಿಲ್ಲ, ಒಂದು ಗ್ಲಾಸ್ನಾಗ ಹಾಕಿ ಕೊಡ್ಬೇಕು. ತಪ್ಪು ತಿಳ್ಕೊಂತ ನಡಿ ನಡಿ, ನಾವು ಹೋಗಿ ಹೋಗು.
ಹೌದು,
ಹಾ ಹೋರ ವಾಳೆ ಬರಕೂಡದ ಇಲ್ಲಿ ಇದ್ರ ಅಂದ್ರೆ ನಮ್ಮ ಊರಾಗ ಬಿಡಂಗಿಲ್ಲ.
ಏನ್ ತಪ್ಪ? ಹೋಗ್, ನೀ ಎಲ್ಲ ಇನ್ನೊಂದು ಮಠ ತೆಗಿತೀವಿ ನಡಿ.
ಹಾಲಾಗ ಹೋರ, ನಮ್ಮ ಊರ್ ಬಿಟ್ಟು ಹೋರ್ ನೀವು.
ಬರ್ತೀಯ ಅಲ್ಲಿ ನಡಿ.
ನಡಿ, ವಾಳೆ ಬರಕೂಡದ ಇದ್ರ ಬಿಡಂಗಿಲ್ಲ ನಿಮ್ಮನ್ನ.
ನೀ ಸುದ್ದಿ ಅಂದ್ರೆ ಹಿಂಗ್ಯಾಕೆ ನಡಿ ದೋಸ್ತ. ಈ ಕೆಲಸನ ಬ್ಯಾಡ್ಲಿ, ಬ್ಯಾರೆ ಉದ್ಯೋಗ ಮಾಡೋ ನಡಿ.
ಬೇಡ ನಡಿ, ಬೇರೆ ಉದ್ಯೋಗ ಮಾಡಿದ್ರ ಏನದು?
ಇದ್ಯಾವುದು ಹೊಸ ಉದ್ಯೋಗ ಹೇಳ್ತೀನಿ ನಡಿ. ಇದು ಜಂಬಿಗಿ ಹೌದಲ್ಲ?
ಹಾ
ಜಂಬಿಗ್ಯಾಗ ಬೆಳಗ್ಗೆ ನಿಶಿಕ್ನಾಗ 6 ಗಂಟೆಗೆ ಒಂದು 2 ರೌಂಡ್ ಹೊಡಿ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲಿ ಅದಾವ ನೋಡ್ಕೊಂಬಾ ಹೋಗ್.
ಹಾ ನೋಡ್ಕೊಂಬರ್, ನೋಡ್ಕೊಂಬಂದು ಬೆಳಗ್ಗೆ ರಾತ್ರಿ ಎದ್ದು ಕೂಡಲೇ ಸೀದಾ ಅವ್ರ ಮನೆ ಕಳು ಮಾಡಿಬಿಡೋಣ.
ಯಾಕ ಹಾ ಕಳುವ ಎದ್ದು ಬಂದು ಚಪ್ಪಲಿ ಬಿಡ್ತಾರ ನೀನು?
ಹಾ ಮತ್ತ ನೀ ಹೇಳೋದ ಅದನ್ನ ಹೇಳತ್ತಿ ಮತ್ತ.
ಮಗನ ಕಳುವು ಮಾಡಕ್ ಹೇಳಿದ್ ನಾನು. ಲೇ, ಈ ಕೆಲಸ ಬೇಡ. ಯಾರ್ದಾರ ಮನ್ಯಾಗ ನಿಯತ್ನಿಂದ ಕೆಲ್ಸಕ್ಕೆ ನಿಲ್ಲುನು. ಆದ್ರ ಸಣ್ಣ ಮನಿಗೆ ಹೋದ್ರ ಅವ್ರ ಮನ್ಯಾಗ ಆಳುಗಳು ಕೆಲಸಕ್ಕೆ ಅವಶ್ಯಕತೆ ಇರಲ್ಲ.
ಹೌದು,
ದೊಡ್ಡ ಬಿಲ್ಡಿಂಗ್ ಇದ್ದು ಅಂದ್ರೆ ಕೆಲಸಗಾರ ಅವಶ್ಯಕತೆ ಇರತ್ತ. ಅದಕ್ಕೆ ನೋಡಿ ಬಾ ಅಂದೆ. ಅವ್ರರ ಎಲ್ಲಿ ನಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂತಾರ? ಎಷ್ಟೊತ್ತನ ಕುಂತು ನೋಡ್ಯಾರ. ನಿಮ್ಮವ್ರು ನಿಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂಡಿವಿ ಅಂದ್ರೆ ನಮ್ಮ ಮನ್ಯಾಗನು ಹೆಂಗ ಮಾಡ್ತೀರಿ ಅಂತಾರ ಅವ್ರು. ಬೇಡ, ಸೀದಾ ಊರಿಗೆ ಹೋಗುನು.
ನಡಿ,
ನಿಯತ್ನಿಂದ ದುಡಿದು ತಿನ್ನು, ಸಾಲ ಮುಟ್ಸುನು. ಆದ್ರ ನಮ್ಮೂರಾಗ ನಾವು ಸಾಯೋನು. ನಡಿ ಹೋಗು, ನಡಿ
ಅಷ್ಟ ನಡಿ, ಹೋಗ್ಬಿಡ,
ನಡಿ. ಮತ್ತೆ ಅದಕ್ಕೆ ನಿಂತಿ?
ನಡಿ, ಹೋಗೋ ನಡಿ. ಮತ್ತ ನಿಮ್ಮ ಮಾಯಿ ಕೊಡ್ತಾಳ, ಮತ್ತಿನ್ನೇನೈತಿ ಮತ್ತ?
ರೊಕ್ಕ ಬಸ್ ಚಾರ್ಜ್ ಬೇಕಲ್ಲ. ನೋಡ್ರಪ್ಪ, ತಪ್ಪ ಅವ್ರ ಗಂಡ ಹೆಂಡತಿ ಮಾಡಿಲ್ರಿ, ನಾವು ತಪ್ಪು ಮಾಡೀವಿ. ನಮಗೂ ತಂದೆ ತಾಯಿ ಯಾರೂ ಇರಲಿಲ್ಲ.
ಹೌದು,
ಅದಕ್ಕೆ ಇದಕ್ಕೆ ಕೆಟ್ಟ ಕೆಲಸ ಚಲೋ ಅನಿಸ್ತು ಮಾಡಿದ್ವಿ. ಇವತ್ತು ಚಪ್ಪಲ್ಲೇ ಬಡಿಸ್ಕೊಂಡಿವಿ. ಅದಕ್ಕೆ ದಯವಿಟ್ಟು ನಮ್ಮಂಗೆ ಯಾರು ಮಾಡೋರಿದ್ರೆ ಯಾರೂ ಮಾಡಬೇಡ್ರಪ್ಪ. ನಿಯತ್ನಿಂದ ದುಡಿದು ತಿನ್ರಿ. ನಾವು ಊರಿಗೆ ಹೊಂಟೀವಿ, ಹೋಗಕ್ಕೆ ಬಸ್ ಚಾರ್ಜೇ ಇಲ್ಲ. ಪಾಪ ಇವಂಗಂತೂ ನಡ್ಯಾಕ ಆಗಲ್ಲ. ಅದಕ್ಕೆ ನೀವ ದೊಡ್ಡ ಮನಸ್ಸು ಮಾಡಿ ಎಷ್ಟು ತಿಳಿತೈತೆ ಅಷ್ಟು ಬಸ್ ಚಾರ್ಜ್ ಕೊಡ್ರಿ. ತಗೊಂಡು ಸೀದಾ ಊರಿಗೆ ಹೋಗಿ ನಾವು ನಿಯತ್ನಿಂದ ದುಡಿದು ತಿಂತೀನಿ. ಯಾರ್ಯಾರು ಎದ್ದು ಬಂದು ಕೊಡ್ತಾರಲ್ಲ, ತಿರುಗಾಡಿ ಕಾಲು ಬಿದ್ದು ಇಸ್ಕೊಂಬ.
ಖಾಲಿ ನೀ ಖಾಲಿ ಬೀಳೋದಿಲ್ಲ, ಇಸ್ಕಂತ.
ಬೇಡ, ಇಲ್ಲೇ ನಿಂದ್ರು. ಹಾಡು ಹಾಡ್ತೀನಿ, ಯಾರ್ಯಾರು ಕೊಡ್ತಾರ ಇಸ್ಕೋ, ತಗೊಂಡು ಸೀದಾ ಊರಿಗೆ ಬಿಡುನು. ಒಳಿತು ಮಾಡು ಮನುಜ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಜ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನತಾರ, ಮಣ್ಣಾಗ ಹುಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಜ, ನೀ ಇರೋದು 3 ದಿವಸ.
ಒಳಿತು ಮಾಡು ಮನುಜ, ನೀ ಇರದು 3 ದಿವಸ. ರೊಕ್ಕರ ಅದಾವಿಲ್ಲ ಊರಾಗ. 3 ದಿನದ ಸಂತಿಯೇ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತಿ ಸುಟ್ಟು ಹಾಕಬೇಕು. 3 ದಿನದ ಸಂತಿಯೇ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತಿ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರುವುದು ಬಾಡಿಗೆ ಮನಿಯಾಗಿ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಹೇ ಒಳಿತು ಮಾಡು ಮನುಜ, ನೀ ಇರದು 3 ದಿವಸ. ಒಳಿತು ಮಾಡು ಮನುಜ, ನೀ ಇರದು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ಪ್ರೀತಿ ಎಂಬ ವಿಷವ ಕುಡಿಯ ಬ್ಯಾಡ ಮೂಢ, ಪ್ರೀತಿ ಅಮೃತವಾ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕಾಣ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನುಜ, ನೀ ಇರುದು 3 ದಿವಸ. ಒಳಿತು ಮಾಡು ಮನುಜ, ನೀ ಇರುದು 3 ದಿವಸ. ಏ ನಡಿ, ನಮ್ಮ ಯೋಗ್ಯತೆಗೆ 10-10 ರೂಪಾಯಿ ಕೊಟ್ರ ನಡಿ, ಸುಮ್ಮ ಒಂದು ಅರ್ಧ ಅರ್ಧ ಕಪ್ ಚಾ ಕುಡ್ದು ಊರು ಮುಟ್ಟು ನಡಿ.
ಊರ್ ಮುಟ್ಟ ನಡಿ.
ಎಲ್ಲೇ ಹೋದ್ರು ದೋಸ್ತ ದೋಸ್ತಿ ಬಿಡೋದು ಬೇಡ.
ಹಾ, ದೋಸ್ತ್ 50-50.
ದೋಸ್ತಿಗೆ ದೋಸ್ತಿ. 50 ಅಂದಿ ಬೂಟ್ ಹರಿಯಂಗ ಹೊಡಿತೀನಿ ನಿಮ್ಮ ಅವನು.
ಯಾಕೋ?
50 ಅಂದ ಇಲ್ಲಿ ತಂದು ಹಚ್ಚಿ ಬರೇ ದೋಸ್ತಿ ಅಷ್ಟ.
ಹಾ. ಹಾ.
ನಡಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕಕ್ಕೆಲ್ಲ ಸ್ನೇಹ ಚಿರಂಜೀವಿ, ಹಾಡುವರು ಸ್ನೇಹ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್.